Third trimester of pregnancy ಅಂದ್ರೆ ಗರ್ಭಧಾರಣೆಯ ಮೂರನೇ ತ್ರೈಮಾಸಿಕದಲ್ಲಿ ಗರ್ಭಿಣಿಯರು ಯಾವ ರೀತಿ ಪ್ಲಾನ್ ಮಾಡಿ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನ ವಿಡಿಯೋದಾಗ ಹೇಳ್ತೀನಿ. ಆ್ಯಂಡ್ ವಿಡಿಯೋದ ಕೊನೆಯಲ್ಲಿ ನಾನು ನಂದು ಲಾಸ್ಟ್ ಟ್ರೈಮಿಸ್ಟರ್ನಾಗ ಕಾಮಾಗಿ ಇರಕ್ಕ ಮತ್ತು ಡೆಲಿವರಿಗೆ ರೆಡಿಯಾಗಿರಕ್ಕ ಯಾವ ಟಿಪ್ಸ್ ಹೆಲ್ಪ್ ಮಾಡ್ಯಾವ ಅಂತ ಹೇಳ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. third trimester ಶುರು ಆಗ್ತಿರೋ ಹಾಗೇನೆ, ಅಂದರೆ ಏಳನೇ ತಿಂಗಳು ಸ್ಟಾರ್ಟ್ ಆಗ್ತಿರೋ ಹಾಗೇನೆ ಹೊಟ್ಟೆ ಚೆನ್ನಾಗಿ ಕಾಣ್ಸಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಬೇಬಿ ಬಂಪ್ ಎಲ್ಲ ಸೈಜಲ್ಲಿ ಇನ್ಕ್ರೀಸ್ ಆಗಿರ್ತದ. ಅದರಿಂದ ನಮ್ಮ ವೇಟ್ ಗೇನ್ ಕೂಡ ಹೆಚ್ಚಿಗೆ ಆಗಿರ್ತದ. ಸೊ ಈ ವೇಟ್ ಬಂದಿರೋದ್ರಿಂದ ನಮಗೆ ಮೊದಲನೇ ಪ್ರಾಬ್ಲಮ್ ಫೇಸ್ ಮಾಡೋದು ಯಾವುದಪ್ಪ ಅಂತಂದರೆ ಬ್ಯಾಕ್ ಏಕ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಬೆನ್ನಲ್ಲಿ ನೋವು, ಸೆಳೆತ ಕಾಣಿಸ್ತದ. ಆಮೇಲೆ ಜಾಸ್ತಿ ಹೊತ್ತು ನಿಂದ್ರಕ್ಕಾಗಂಗಿಲ್ಲ, ಜಾಸ್ತಿ ಹೊತ್ತು ಒಂದೇ ಕಡೆ ಕೂತ್ಕೊಳ್ಳೋಕ್ಕೂ ಆಗಂಗಿಲ್ಲ. ಸೊ ಬೆನ್ನು ನೋವೆಲ್ಲ ಜಾಸ್ತಿ ಆದಾಗ ಯಾವಾಗೇ ಕೂತ್ಕೊಂಡಾಗ ಒಂದು ಸಪೋರ್ಟಿವ್ ಒಂದು ಏನಾದರೂ ತೊಗೊಂಡೇ ಕೂತ್ಕೊಳ್ಳೋದು ಭಾಳನೇ ಸೂಕ್ತ. ಅದರಿಂದ ಬೆನ್ನು ನೋವು ಸ್ವಲ್ಪ ಕಡಿಮೆ ಅಥವಾ ನಿಮಗೆ ಜಾಸ್ತಿ ಅನ್ಸ್ಲಾರ್ದಂಗೆ ನೋಡ್ಕೊತದ. ಪ್ರಿವೆಂಟ್ ಅಂತೂ ಮಾಡೋಕ್ಕಾಗಂಗಿಲ್ಲ, because back ಮೇಲೆ ಪ್ರೆಷರ್ ಬಿದ್ದಿರ್ತದ, ಹಾಗಾಗಿ ಬ್ಯಾಕ್ ಏಕ್ ಬರೋದು ಸಹಜ. ಬಟ್ ನಾವು ಅದಕ್ಕೆ ಮ್ಯಾನೇಜ್ ಮಾಡಬಹುದು ಸಪೋರ್ಟ್ ತೊಗೊಳೋದ್ರಿಂದ. ಈ ಬ್ಯಾಕ್ ಏಕ್ನ ಹೆಂಗೆ ಮ್ಯಾನೇಜ್ ಮಾಡ್ಬೇಕನ್ನೋದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ, ಅಲ್ಲಿ ಭಾಳಷ್ಟು ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಇನ್ನೂ ಡೀಟೇಲ್ ಆಗಿ ಬೇಕಾಗಿತ್ತಂದ್ರೆ ನೀವು ಬೇಕಾದ್ರೆ ಆ ವಿಡಿಯೋನ ಚೆಕ್ ಮಾಡ್ಬೋದು. ಆ ವಿಡಿಯೋದ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ಈ ಬೆನ್ನು ಜೊತೆ ಇನ್ನೊಂದು ಏನು ಕಾಡ್ತದ ಥರ್ಡ್ ಟ್ರೈಮಿಸ್ಟರ್ನಾಗ ಅಂದ್ರೆ, ಇದು ನಾನು ಕೂಡ ಅನುಭವಿಸಿದ್ದು, ಅದು ಶಾರ್ಟ್ನೆಸ್ ಆಫ್ ಬ್ರೆತ್. ಅಂದ್ರೆ ಉಸಿರಾಟದಲ್ಲಿ ವ್ಯತ್ಯಾಸ ಉಂಟಾಗೋದು, ತೊಂದರೆ ಉಂಟಾಗೋದು. ಈ ರೀತಿ ಆದಾಗ ಸ್ವಲ್ಪ ರೆಸ್ಟ್ ತಗೊಳ್ಳೋದು ಅವಶ್ಯಕ ಆಗ್ತದ. ಹಾಗಾಗಿ ಏನೇ ಒಂದು ಕೆಲಸ ಮಾಡಕತ್ತಿದ್ರಂದ್ರೆ ನಡು ನಡು ಗ್ಯಾಪ್ ತಗೋರಿ, ರೆಸ್ಟ್ ಮಾಡೋದು ಸೂಕ್ತ. ಅದರಿಂದ ಈ ಶಾರ್ಟ್ನೆಸ್ ಆಫ್ ಬ್ರೆತ್ ಪ್ರಾಬ್ಲಮ್ನ ಸ್ವಲ್ಪ ಟ್ಯಾಕಲ್ ಮಾಡ್ಬೋದು. ಅದ್ರ ಜೊತೆಗೆ ಥರ್ಡ್ ಟ್ರೈಮಿಸ್ಟರಲ್ಲಿ ಬಿ ಪಿ, ಡಯಾಬಿಟಿಸ್ ಆಗುವಂಥ ಚಾನ್ಸಸ್ನು ಭಾಳ ಇರ್ತದ. ಹಾಗಾಗಿ ಬಿ ಪಿ, ಡಯಾಬಿಟಿಸ್ ಮ್ಯಾನೇಜ್ ಆಗ್ಬೇಕಂದ್ರೆ ನಮ್ಮ ಲೈಫ್ ಸ್ಟೈಲ್ ಕರೆಕ್ಟ್ ಇರಬೇಕು, ನಾವು ಸೇವಿಸುವಂಥ ಆಹಾರನು ಆರೋಗ್ಯವಾದದ್ದಿರಬೇಕು, ಟೈಮ್ ಟೈಮ್ಲಿ ಸೇವನೆ ಮಾಡ್ಬೇಕಾಗ್ತದ. ಆರೋಗ್ಯಕರವಾದಂಥ ಒಂದು ಆಹಾರ, ಅದ್ರ ಜೊತೆಗೆ ನೀರು ಪ್ಲಸ್ ಟೈಮ್ಲಿ ಸೇವನೆ ಮಾಡೋದ್ರಿಂದ ಏನಾಗ್ತದೆ, ಈ ಬಿ ಪಿ ಡಯಾಬಿಟಿಸನ್ನು ನಾವು ಆಗದೆ ಇರೋ ಹಾಗೆ ಪ್ರಿವೆಂಟ್ ಮಾಡ್ಬೋದು. ಅದ್ರ ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟಿ ಕೂಡ ಇರಬೇಕು. ಫಸ್ಟು ಆಹಾರದ ವಿಷಯ ಹೇಳ್ತೀನಿ, ಅದಾದಮೇಲೆ ಎಕ್ಸಸೈಸ್ ಅದರದ್ದು ಫಿಸಿಕಲ್ ಆ್ಯಕ್ಟಿವಿಟೀಸಿಗೆ ಬರ್ತೀನಿ. ಆಹಾರ ನಮ್ಮದು ಹೆಂಗಿರಬೇಕು ಅಂತ ಥರ್ಡ್ ಟ್ರೈಮಿಸ್ಟರಲ್ಲಿ ಅಂತಂದರೆ, ಆ್ಯಕ್ಚುಲಿ ಥರ್ಡ್ ಟ್ರೈಮಿಸ್ಟರಲ್ಲಿ ಕ್ಯಾಲರಿ ರಿಕ್ವೈರ್ಮೆಂಟ್ ಜಾಸ್ತಿನೇ ಇರ್ತದೆ. ಅದು ನಾನು ಸೆಕೆಂಡ್ ಟ್ರೈಮಿಸ್ಟರ್ನಾಗೂ ಹೇಳಿದ್ದೆ, ಆವಾಗಿಂದನೇ ಕ್ಯಾಲರಿ ರಿಕ್ವೈರ್ಮೆಂಟ್ ಜಾಸ್ತಿ ಆಗ್ತದೆ. ಸೊ ಟೈಮ್ಲಿ ಎಲ್ಲ ನ್ಯೂಟ್ರಿಯನ್ಸ್ ಇರುವಂಥ ಆಹಾರನ ಸೇವನೆ ಮಾಡಬೇಕು. ನ್ಯೂಟ್ರಿಯನ್ಸ್ ಅಂದಾಗ iron, calcium, vitamins, minerals, potassium, magnesium, ಪ್ರತಿಯೊಂದು ನ್ಯೂಟ್ರಿಯನ್ಸ್ ಎಸೆನ್ಷಿಯಲ್ ಆಗಿರ್ತದೆ. ಫ್ರೀಕ್ವೆಂಟಾಗಿ ಸ್ಮಾಲ್ ಸ್ಮಾಲ್ ಮೀಲ್ಸ್ ತೊಗೋಬೇಕು. ಮಧ್ಯದಲ್ಲಿ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಥರ ಏನಾದರೂ ತೊಗೋಬೇಕು. ಸ್ನ್ಯಾಕಲ್ಲಿ ಡ್ರೈ ಫ್ರೂಟ್ಸ್ ಅಥವಾ ಫ್ರೂಟ್ಸ್ ಈ ಥರ ಎಲ್ಲ ಇನ್ಕ್ಲೂಡ್ ಮಾಡ್ಕೋಬೇಕು. ಈವ್ನಿಂಗ್ ಹೊತ್ತಲ್ಲೂ ಮಿಡ್ ಈವ್ನಿಂಗ್ ಸ್ನ್ಯಾಕ್ ಥರ ಏನಾದರೂ ಇನ್ಕ್ಲೂಡ್ ಮಾಡ್ಕೋಬೇಕು. ಬರೀ ಪ್ರತಿ ಟೈಮಲ್ಲಿ ಬರೀ ಊಟ ಒಂದೇ ಮಾಡೋದಲ್ಲ, ನಡು ನಡು ಸ್ನ್ಯಾಕ್ ರೀತಿಯಲ್ಲಿ ಆರೋಗ್ಯಕರವಾದದ್ದು ನ್ಯೂಟ್ರಿಯನ್ಸ್ ಉಳ್ಳುವಂಥ ಒಂದು ಆಹಾರನ ಸೇವನೆ ಮಾಡಬೇಕಾಗ್ತದ. ಅದರ ಜೊತೆಗೆ ದಿನನಿತ್ಯ ಮಿನಿಮಮ್ ಒಂದು ಹಣ್ಣು ಸೇವನೆ ಮಾಡಿರಿ. ಇದರಿಂದ ನಿಮ್ಮ ಹೈಡ್ರೇಷನ್ ಕೂಡ ಮೇಂಟೈನ್ ಆಗ್ತದ ಮತ್ತು ಫೈಬರ್ ಕೂಡ ಸಿಗ್ತದ ನಿಮ್ಮ ದೇಹಕ್ಕೆ. ಅದರಿಂದ ಕನ್ಸ್ಟಿಪೇಷನ್ ಆಗಿರ್ಬೋದು, ಪ್ರೀಟರ್ಮ್ labor ಸೈನ್ಸ್ ಏನಿರ್ತಾವಲ್ಲ, ಅಂದರೆ ಏನೋ ಒಂದು ಸಿಂಪ್ಟಮ್ಸ್ ಫೀಲ್ ಆಗ್ತಿರ್ತಾವಲ್ಲ, ನೋವು, ಸೆಳೆತ, ಲೋವರ್ ಬ್ಯಾಕ್ ಪೇನು, ಅದೆಲ್ಲ ಸ್ವಲ್ಪ ಈ ರೀತಿಯಾದ ಒಂದು ಆಹಾರ ಸೇವನೆ ಮಾಡೋದ್ರಿಂದ, ಅಂದರೆ ನೀರಿನ ಅಂಶ ಉಳ್ಳುವಂಥ ಆಹಾರ ಸೇವನೆ ಮಾಡೋದ್ರಿಂದ ಟ್ಯಾಕಲ್ ಆಗ್ತದೆ. ಅದ್ರ ಜೊತೆಗೆ ಸುಸ್ತು, ಆಯಾಸ ಕೂಡ ಜಾಸ್ತಿ ಆಗ್ತಿರ್ತದ. ಸ್ವಲ್ಪನೇ ನಡೆದಾಡಿದ್ರೂ ಆಯಾಸ ಆಗ್ತಿರ್ತದ. ಅದನ್ನೆಲ್ಲ ಟ್ಯಾಕಲ್ ಆಗೋದನ್ನು ಹೈಡ್ರೇಷನ್ ಮೇಂಟೈನ್ ಮಾಡೋದ್ರಿಂದ. ಇದರಿಂದ ಮಗುವಿಗೆ ನೀರು ಕಡಿಮೆ ಬೀಳಲ್ಲ, ಅಂದರೆ ಆಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಮೇಂಟೈನ್ ಆಗಿರ್ತದ. ಸೊ ಮಗುನು ಚೆನ್ನಾಗಿ ಬೆಳೀತದ. ಅದರ ಡೆಲಿವರಿ ಟೈಮ್ ಏನಿರ್ತದ ಅವಾಗೆ ಡೆಲಿವರಿ ಆಗ್ತದ. ಇಲ್ಲ ಇದೆಲ್ಲ ಕರೆಕ್ಟಾಗಿ ಮೇಂಟೈನ್ ಆಗಲಿಲ್ಲ ಅಂದರೆ ಪ್ರೀ ಟರ್ಮ್ ಡೆಲಿವರಿ ಆಗುವಂಥ ಚಾನ್ಸಸ್, ರಿಸ್ಕ್ ಜಾಸ್ತಿ ಆಗ್ತದೆ. ನ್ಯೂಟ್ರಿಷನ್ಗೋಸ್ಕರ ಆಹಾರ ಸೇವನೆ ಮಾಡೋದು ಎಷ್ಟು ಇಂಪಾರ್ಟೆಂಟು, ಫ್ರೂಟ್ಸ್ ಸೇವನೆ ಮಾಡೋದು ಎಷ್ಟು ಇಂಪಾರ್ಟೆಂಟು, ಅದ್ರ ಜೊತೆಗೆ ಡಾಕ್ಟರ್ ಏನು ಸಪ್ಲಿಮೆಂಟ್ಸ್ ಪ್ರಿಸ್ಕ್ರೈಬ್ ಮಾಡಿರ್ತಾರ ಅದು ಕೂಡ ಟೈಮ್ಲಿ ಎವ್ರಿ ಡೇ ತೊಗೊಳೋದನ್ನು ಇಂಪಾರ್ಟೆಂಟ್ ಆಗ್ತದೆ. ಅವಾಗ ಮಾತ್ರ ಮಗುವಿಗೆ ಸರಿಯಾದಂಥ ಒಂದು ನ್ಯೂಟ್ರಿಷನ್ ಸಿಗ್ತದೆ, ಮಗು ಸರಿಯಾಗಿ ಗ್ರೋನು ಆಗ್ತದೆ, ಡೆವಲಪು ಆಗ್ತದೆ, ಮಗುದು ತೂಕನೂ ಚೆನ್ನಾಗಿ ಬರ್ತದೆ. ಇವಾಗ ನೀವು ಏನು ಊಟ ಮಾಡ್ತೀರಿ, ಏನು ಸಪ್ಲಿಮೆಂಟ್ಸ್ ತೊಗೊತೀರಿ, ಅದೆಲ್ಲ ಮಗುವಿನ ತೂಕದ ಮೇಲೆ ಭಾಳ ಎಫೆಕ್ಟ್ ಬೀಳ್ತದೆ, ಮಗುವಿನ ಆರೋಗ್ಯದ ಮೇಲೂ ಭಾಳ ಎಫೆಕ್ಟ್ ಬೀಳ್ತದೆ. ಇನ್ನೂ ಒಂದು ವೆರಿ ಇಂಪಾರ್ಟೆಂಟ್ ಥರ್ಡ್ ಟ್ರೈಮಿಸ್ಟರಲ್ಲಿ ಫೀಲ್ ಆಗೋದು ಯಾವ್ದಂತಂದ್ರೆ ಮಗುವಿನ ಮೂಮೆಂಟ್ಸ್ ಮತ್ತು ಕಿಕ್ಸ್ ಎಲ್ಲ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನಾನು ಸೆಕೆಂಡ್ ಟ್ರೈಮಿಸ್ಟರ್ನಲ್ಲೇ ಹೇಳಿರೋ ಹಾಗೆ ಮೂಮೆಂಟ್ಸ್ ಎಲ್ಲ ಟ್ರ್ಯಾಕ್ ಮಾಡಿ ಇಟ್ಕೋಬೇಕು. ಇದು ಭಾಳನೇ ಯೂಸ್ ಆಗ್ತದೆ. Because moments track ಮಾಡಿದಾಗೇ ಮಗು ಆ್ಯಕ್ಟಿವ್ ಆಗದ, ಆಮೇಲೆ ಮಗುಗೇನು ತೊಂದರೆ ಆಗ್ತಿಲ್ಲ ಅಂತ ನಿಮಗೂ ಒಂದು ಖಾತ್ರಿ ಇರ್ತದೆ. ಅಲ್ಲಿ ಮೂಮೆಂಟಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬೋದು ನೀವು. ಮತ್ತು ಥರ್ಡ್ ಟ್ರೈಮಿಸ್ಟರಲ್ಲಿ ಯಾವುದೇ ಸಂದರ್ಭದಲ್ಲೂ ಡಾಕ್ಟರ್ ವಿಸಿಟ್ನ ಮಿಸ್ ಮಾಡಬೇಡ್ರಿ. ಯಾವಾಗ ಯಾವಾಗ ಡಾಕ್ಟರ್ ಕರೆದಿರ್ತಾರ ಅವಾಗ ಅವಾಗ ಡಾಕ್ಟರ್ ವಿಸಿಟ್ ಮಾಡಬೇಕು. ಆಮೇಲೆ ಏನು ಟೆಸ್ಟ್ ಹೇಳಿರ್ತಾರೆ, ಯಾವ್ದು ಸ್ಕ್ಯಾನ್ ಯಾವಾಗ ಹೇಳಿರ್ತಾರೆ ಅದನ್ನು ತಪ್ಪದೆ ಮಾಡಿಸ್ಕೋಬೇಕು. Because ಈಗ ಈ ಟ್ರೈಮಿಸ್ಟರಲ್ಲಿ ಗ್ರೋತ್ ಸ್ಕ್ಯಾನ್ ಎಲ್ಲ ಮಾಡ್ತಿರ್ತಾರೆ, ಮಗುವಿನ ಪೊಸಿಷನ್ ಚೆಕ್ ಮಾಡ್ತಾರೆ, ಅದೆಲ್ಲ ಡೆಲಿವರಿಗೋಸ್ಕರ ಭಾಳನೇ ಇಂಪಾರ್ಟೆಂಟ್ ಆಗ್ತದೆ. ಸೊ ಯಾವುದನ್ನು ಮಿಸ್ ಮಾಡಬಾರ್ದು. ಬ್ಲಡ್ ಟೆಸ್ಟ್ ಕೂಡ ಇಂಪಾರ್ಟೆಂಟ್ ಆಗ್ತದೆ. ನಿಮ್ಮ ಬಾಡಿ ಯಾವ ಎಷ್ಟರ ಮಟ್ಟಿಗೆ ಪ್ರಿಪೇರ್ಡ್ ಆಗಿದೆ ಡೆಲಿವರಿ ಪ್ರಾಸೆಸ್ಗಂತ ಈ ಟೆಸ್ಟ್ಗಳ ಮುಖಾಂತರ ಗೊತ್ತಾಗ್ತದೆ. ಸೊ ಯಾವುದೇ ರೀತಿಯಾಗಿ ಟೆಸ್ಟ್ಗಳನ್ನು ಮಿಸ್ ಮಾಡಬಾರ್ದು, ಅವ್ರು ಕೊಡೋ ಸಪ್ಲಿಮೆಂಟ್ಸ್ನು ಮಿಸ್ ಮಾಡಬಾರ್ದು. ಮತ್ತು ದೇಹದಲ್ಲಿ ಒಂಥರ ಸೆಳೆತ, ನೋವು, ಆಮೇಲೆ ಆಯಾಸಗೊಂಡಿರೋ ಹಾಗೆ ಅನ್ಸೋದು, ಇದೆಲ್ಲ ಕಾಮನ್ ಥರ್ಡ್ ಟ್ರೈಮಿಸ್ಟರ್ನಾಗ. ಸೊ ಹಂಗೆಲ್ಲ ಅನ್ನಿಸ್ದಾಗ ನೀವು ಬೇಕಾದ್ರೆ ಒಂದು ಮಸಾಜ್ ಕೂಡ ತೊಗೋಬೋದು. ಅದು pregnancy ಸೇಫ್ ಆಗಿರುವಂತಹ ಮಸಾಜ್ ಆಯಿಲ್ನ ಪರ್ಚೇಸ್ ಮಾಡಿಬಿಟ್ಟು ಆ ಆಯಿಲಿಂದ ಒಂದು ಒಳ್ಳೆ ಮಸಾಜ್ ತಗೋಬಹುದು, ಅದರಿಂದ ನಿಮಗೂ ರಿಲೀಫ್ ಅನ್ನಿಸ್ತದ. ಆಮೇಲೆ ಯಾವಾಗೆ ಕೂತ್ಕೋಬೇಕಾದ್ರೂ ಕಾಲು ಚಾಚ್ಕೊಂಡು ಕೂತ್ಕೊಳ್ಳೋದು ಒಳ್ಳೇದು. ಆಮೇಲೆ ಆದಷ್ಟು ಮಲ್ಕೋಬೇಕಾದ್ರೂ ಪಿಲೋಗಳ ಸಹಾಯ ತಗೋರಿ, ಸೊ that ಒಂದು ಸಪೋರ್ಟ್ ಇರ್ತದ, ನಿಮಗೂ ನಿದ್ದೆ ಚಂದ ಆಗ್ತದ. ಫೈನಲಿ ಎಮೋಷ್ನಲ್ ಚೇಂಜಸ್ಸಿಗೆ ಬರೋಣ. ನಾ ಫಸ್ಟಿಗೆ ಹೇಳ್ದಂಗೆ ಎಮೋಷ್ನಲಿ ನಾವು ಎಲಿವೇಟೆಡ್ ಆಗು ಇದ್ದಿರ್ತೀವಿ, ಅಷ್ಟೇ ಎಮೋಷ್ನಲ್ ನಮ್ಮ ಎಕ್ಸೈಟ್ಮೆಂಟ್ ಲೋವರ್ ಆಗು ಇದ್ದಿರ್ತದ. ಎಮೋಷನ್ಸ್ ಬದಲಾವಣೆಗಳಿಗೂ ನಾವು ಪ್ರಿಪೇರ್ಡ್ ಆಗಿರಬೇಕು ಮತ್ತು ಅದನ್ನು ಹ್ಯಾಂಡಲ್ ಕೂಡ ಸರಿಯಾಗಿ ಮಾಡಬೇಕು. Because ಈ ಎಮೋಷನ್ಸ್ನು ನಮ್ಮ ಬೇಬಿ ಮೇಲೆ ಎಫೆಕ್ಟ್ ಮಾಡ್ತಾವ, ಅದ್ರ ಬ್ರೈನ್ ಡೆವಲಪ್ಮೆಂಟ್ ಮೇಲೂ ಎಫೆಕ್ಟ್ ಮಾಡ್ತದ. ನಾವು ಭಾಳನೇ ಸ್ಟ್ರೆಸ್ ತೊಗೊಳಕತ್ತಿದ್ವಿ ಅಂದ್ರೆ ಮಗುವಿಗೆ ಭಾಳನೇ ನೆಗೆಟಿವ್ ರೀತಿಯಲ್ಲಿ ಎಫೆಕ್ಟ್ ಆಗ್ತದ ಅದ್ರ ಗ್ರೋತ್ ಮೇಲೆ. ಈ ಸ್ಟ್ರೆಸ್ಸಿಂದ ಯಾವ ರೀತಿ ಮಗುವಿನ ಮೇಲೆ ನೆಗೆಟಿವ್ಲಿ ಎಫೆಕ್ಟ್ ಆಗ್ತದೆ ಅನ್ನೋದಕ್ಕೆ ಸೆಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ. ಆಮೇಲೆ ಸ್ಟ್ರೆಸ್ ಎಲ್ಲ ಹೆಂಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದನ್ನು ಆ ವಿಡಿಯೋದಾಗ ಹೇಳಿದ್ದೀನಿ. ಆ ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಬೇಕಂದ್ರೆ ಆ ವಿಡಿಯೋ ಚೆಕ್ ಮಾಡ್ಕೊರಿ. ಸೊ ನಮ್ಮ ಎಮೋಷನ್ಸ್ನ ಸರಿಯಾದ ರೀತಿಯಲ್ಲಿ ಪಾಸಿಟಿವ್ ಆಗಿ ಹ್ಯಾಂಡಲ್ ಮಾಡಬೇಕು ಅಂತಂದ್ರೆ ನಮ್ಮ ಡೈಲಿ ರೂಟೀನಲ್ಲಿ ಯೋಗ, ಮೆಡಿಟೇಷನ್ನ ಅಳವಡಿಸ್ಕೋಬೇಕಾಗ್ತದೆ. ಮೆಡಿಟೇಷನ್ ಮಾಡೋದ್ರಿಂದ ನಾವು ಮೆಂಟಲಿ ಬ್ಯಾಲೆನ್ಸ್ಡ್ ಆಗಿ ಇರೋಕೆ ಹೆಲ್ಪ್ ಮಾಡ್ತದೆ. ಪ್ಲಸ್ ಯೋಗದಲ್ಲಿ ಕೆಲವೊಂದು ಬ್ರೀದಿಂಗ್ ಟೆಕ್ನಿಕ್ಸ್ ನಿಮ್ಮ ಡಾಕ್ಟರ್ ಅಡ್ವೈಸ್ ಕೇಳಿಬಿಟ್ಟು ಮಾಡಿರಿ. ಅದನ್ನು ಮಾಡೋದ್ರಿಂದ ಏನಾಗ್ತದೆ, ನೀವು ಡೆಲಿವರಿಗೆ ಒಂದು ಪ್ರಿಪೇರ್ಡ್ ಆಗಿರಬಹುದು. ಫೈನಲಿ ಇನ್ನೂ ಎರಡು ವಿಷಯ ವೆರಿ ಇಂಪಾರ್ಟೆಂಟ್ ಏನಂದರೆ, ನಿಮ್ಮ ಡಾಕ್ಟರ್ ಜೊತೆ ಮಾತಾಡ್ರಿ ನಿಮ್ಮ ಡೆಲಿವರಿ ಯಾವ ರೀತಿ ಆಗುತ್ತಂತ. ನಾರ್ಮಲ್ ಡೆಲಿವರಿ ಆಗುತ್ತೋ ಸಿಸರಿಯನ್ ಆಗುತ್ತೋ, ಮೊದಲೇ ನಿಮ್ಮ ದೇಹದಲ್ಲಿ ಇರುವ ಕಾಂಪ್ಲಿಕೇಶನ್ಸ್, ನಿಮ್ಗೆ ಏನು ಪ್ರಾಬ್ಲಮ್ಸ್ ಅವ ಅದರಿಂದ ಗೊತ್ತಾಗ್ತದೆ ಡಾಕ್ಟರಿಗೆ ನಿಮ್ಗೆ ಸಿ ಸೆಕ್ಷನ್ ಮಾಡಬೇಕು, ನಾರ್ಮಲ್ ಮಾಡಬೇಕು ಅಂತ. ಸೊ ಅದರ ತಕ್ಕಂಗೆ ಪ್ರಿಪೇರ್ಡ್ ಆಗಿರ್ಬೋದಲ್ಲ. ಸೊ ಅದರ ಬರ್ತ್ ಪ್ಲ್ಯಾನ್ಸ್ ಬಗ್ಗೆ ಎಲ್ಲ ಕರೆಕ್ಟಾಗಿ ನಿಮ್ಮ ಡಾಕ್ಟರ್ ಜೊತೆ ಮಾತಾಡ್ರಿ. ಈಗ ಯಾಕಂದರೆ ಈಗ ನನಗೂ ಟ್ವಿನ್ಸ್ ಇತ್ತು, ಹಾಗಾಗಿ ನನಗೆ ನಾರ್ಮಲ್ ಡೆಲಿವರಿ ಆಗೋದು ಕಷ್ಟ, ನಿನಗೆ ಸಿಸರಿಯನ್ನೇ ಆಗ್ತದ ಅಂತ ಹೇಳಿದರು. ಸೊ ಹಾಗೆ ಹೇಳಿದ್ರಂತೆಯೇ ನಾನು ಅದಕ್ಕೆ ಮುಂಚೆನೇ ಮೆಂಟಲಿ ಪ್ರಿಪೇರ್ ಆಗಿದ್ದೆ. ನೆಕ್ಸ್ಟ್ ಏನಂತಂದರೆ ಇದನ್ನು very important, hospital bag checklist. ನೀವು ಹಾಸ್ಪಿಟಲ್ಗೆ ಡೆಲಿವರಿಗೋಸ್ಕರ ಹೋದಾಗ ನಿಮಗೋಸ್ಕರ ಯಾವೆಲ್ಲ ಐಟಮ್ಸ್ ಪ್ಯಾಕ್ ಮಾಡಬೇಕು, because ಅಲ್ಲಿ ನಾರ್ಮಲ್ ಡೆಲಿವರಿ ಆದರೆ ಒಂದು ದಿನ ಎರಡು ದಿನ ಇರಬೇಕಾಗುತ್ತೆ, ಸಿಸರಿಯನ್ ಆದರೆ ಒನ್ ವೀಕ್ ಹೋಗ್ಬೋದು, five to seven days. So ಅದಕ್ಕೆಲ್ಲ ಏನೇನೆಲ್ಲ ಐಟಮ್ಸ್ ಪ್ಯಾಕ್ ಮಾಡಬೇಕು, ಆಮೇಲೆ ಮಗು ಹುಟ್ಟಿದ್ಮೇಲೆ ಮಗುಗೋಸ್ಕರ ಏನೆಲ್ಲ ಪ್ಯಾಕ್ ಮಾಡಬೇಕು ಅಂತೆಲ್ಲ ಒಂದು ಚೆಕ್ ಲಿಸ್ಟ್ ಮಾಡಿಕೊಂಡು ಅದನ್ನು ರೆಡಿಯಾಗಿ ಇಟ್ಕೊಳ್ಳೋದು ಒಳ್ಳೆಯದು. ಇದು ಭಾಳ ಹೆಲ್ಪ್ ಆಗ್ತದೆ. ಲಾಸ್ಟ್ ಮೂಮೆಂಟಲ್ಲಿ ಗಡಿಬಿಡಿನಾಗ ಏನೋ ಇಟ್ಕೊಳ್ಳೋಕ್ಕೂ ಆಗಲ್ಲ, ಮಾಡ್ಕೊಳ್ಳೋಕ್ಕೂ ಆಗಲ್ಲ ಕರೆಕ್ಟಾಗಿ. ಸೊ ಎಲ್ಲ ಪ್ರಿಪೇರ್ಡಾಗಿ ಪ್ಲ್ಯಾನ್ಡಾಗಿ ಪ್ರಾಪರಾಗಿ ಇಟ್ಕೊಂಡಾಗ ನಮಗೂ ಕೂಡ ಎಲ್ಲ ಹ್ಯಾಂಡಿಯಾಗಿ ಸಿಗ್ತದೆ. ಪ್ಲಸ್ ಮಗುವಿನ ಜೊತೆನೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಮಗು ಹುಟ್ಟಿದ ಮೇಲೆ. ಹಾಗಾಗಿ ಈ ಟ್ರೈಮಿಸ್ಟರಲ್ಲೇ ಅದನ್ನೆಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೋರಿ. ಮತ್ತು ನಾನು ನನ್ನ ಹಾಸ್ಪಿಟಲ್ ಬ್ಯಾಗ್ ಚೆಕ್ ಲಿಸ್ಟಲ್ಲಿ ಏನೇನು ಇಟ್ಕೊಂಡಿದ್ದೆ ಅನ್ನೋದಕ್ಕೆ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ನಾನು ನನಗೋಸ್ಕರ ಏನೇನು ಇಟ್ಕೊಂಡಿದ್ದೆ ಅಂದ್ರೆ, ತಾಯಿ ಆಗುವಳು ಏನೆಲ್ಲ ಇಟ್ಕೋಬೇಕು, ಬ್ಯಾಗಲ್ಲಿ ಅಂತ ಹೇಳಿದ್ದೀನಿ ಒಂದು ವಿಡಿಯೋನಾಗ. ಇನ್ನೊಂದು ವಿಡಿಯೋನಾಗ ಮಗುಗೋಸ್ಕರ ಏನೆಲ್ಲ ಇಟ್ಕೋಬೇಕು ಅಂತಲೂ ಹೇಳಿದ್ದೀನಿ. ಸೊ ಎರಡೂ ವಿಡಿಯೋದ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊರಿ, ಹೆಲ್ಪ್ ಆಗ್ತದೆ. ಕೊನೆಯಲ್ಲಿ ನನ್ನ ಡೆಲಿವರಿಗೆ ಹೆಂಗೆ ಪ್ರಿಪೇರ್ ಆಗಿದ್ದೆ ಥರ್ಡ್ ಟ್ರೈಮಿಸ್ಟರ್ನಾಗ ಅಂತ ಒಂದೆರಡು ಪರ್ಸ್ನಲ್ ಟಿಪ್ ಹೇಳ್ತೀನಿ ಅಂತಂದಿದ್ದೆ. ಅದು ನಂಗೆ ಭಾಳ ಹೆಲ್ಪ್ ಆಗಿತ್ತು, ನಿಮಗೂ ಹೆಲ್ಪ್ ಆಗ್ಬೋದು. ಏನಂತಂದ್ರೆ ಬೇಬಿ ಮೂಮೆಂಟ್ಸ್ ಬಗ್ಗೆ ಕರೆಕ್ಟಾಗಿ ಟ್ರ್ಯಾಕ್ ಇಟ್ಕೋರಿ. Because ನಾನು ಬೇಬಿ ಮೂಮೆಂಟ್ ಬಗ್ಗೆ ಕರೆಕ್ಟಾಗಿ ಟ್ರ್ಯಾಕ್ ಇಟ್ಕೊಂಡಿದ್ದಕ್ಕೆ ನನಗೆ ಗೊತ್ತಾಯಿತು ಒಂದು ಬೇಬಿ ಮೂಮೆಂಟಲ್ಲಿ ವ್ಯತ್ಯಾಸ ಆಗ್ಲತ್ತಿತ್ತು ಅಂತಂದು. Because ನಂಗೆ ಎರಡು ಬೇಬೀಸ್ ಇದ್ವಲ್ಲ, ಒಂದು ಬೇಬಿ ಮೂಮೆಂಟ್ ಕರೆಕ್ಟ್ ಆಗಿತ್ತು, ಇನ್ನೊಂದು ಬೇಬಿ ಮೂಮೆಂಟ್ ಬಹಳನೇ ಸ್ಲೋ ಆಗಿತ್ತು, ಮೂಮೆಂಟ್ಸ್ ಅಷ್ಟೊಂದಾಗಿ ಇರಲಿಲ್ಲ. ಸೊ ಆವಾಗಲೇ ನಾನು ಇಮಿಡಿಯೇಟ್ ಡಾಕ್ಟರ್ ಹತ್ರ ಹೋದೆ, ಅವಾಗ ಮುಂದಿಂದೆಲ್ಲ ಅವ್ರು ನೋಡಿಕೊಂಡ್ರು. ಸೊ ಹಾಗಾಗಿ ನಿಮ್ಮ ಬೇಬಿ ಮೂಮೆಂಟ್ಸ್ ಬಗ್ಗೆ ಟ್ರ್ಯಾಕ್ ಇಟ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಇಷ್ಟು ತೊಗೊಂಡು ಬಂದಿರ್ತೀವಿ third trimester ತನಕ. ಸೊ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಕೇರ್ಲೆಸ್ನೆಸ್ಗೋಸ್ಕರ ಏನೂ ಎಫೆಕ್ಟ್ ಆಗಬಾರ್ದು, ಹಾಗಾಗಿ ಅದು ಕೂಡ ಕರೆಕ್ಟಾಗಿ ಟ್ರ್ಯಾಕ್ ಇಟ್ಕೋರಿ. ಇನ್ನೂ ಒಂದು, ಡೆಲಿವರಿಗಿಂತ ಮುಂಚೆ ಯಾರ್ದಾರು ಹೆಲ್ಪ್ ಸಪೋರ್ಟ್ ಡೆಲಿವರಿ ಆದಮೇಲೆ ನಿಮಗೆ ಬೇಕೇ ಆಗ್ತದೆ, ಅದೆಲ್ಲ ಒಬ್ಬರಿಗೆ ರೆಡಿ ಮಾಡಿ ನಿಮ್ಮ ಸಪೋರ್ಟ್ಗೋಸ್ಕರ ನಿಮ್ಮ ಜೊತೆ ಇಟ್ಕೋರಿ, ಅದನ್ನು ಭಾಳ ಹೆಲ್ಪ್ ಆಗ್ತದೆ. ಆ್ಯಂಡ್ ಕೊನೆಯಲ್ಲಿ ನಿಮಗೇನಾದರೂ ನನ್ನ ಟ್ವಿನ್ pregnancy ಜರ್ನಿ ಹೆಂಗಿತ್ತು ಅಂತ ತಿಳ್ಕೊಳ್ಳಬೇಕಂತ ಕ್ಯೂರಿಯಾಸಿಟಿ ಇತ್ತು ಅಂತಂದ್ರೆ ನನ್ನ ಟ್ವಿನ್ pregnancy ಸ್ಟೋರಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ಚೆಕ್ ಮಾಡ್ಬೋದು. ಅಲ್ಲೆಲ್ಲ ಭಾಳ ಡೀಟೇಲಾಗಿ ಹೇಳಿದ್ದೀನಿ ನಾನು ಯಾವ ರೀತಿ ಪ್ರಾಬ್ಲಮ್ಸನ್ನ ಫೇಸ್ ಮಾಡಿದೆ, ಅದನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡಿದೆ, ಡೆಲಿವರಿಗೂ ಹೆಂಗೆ ನಾ ಪ್ರಿಪೇರ್ಡ್ ಆಗಿದ್ದೆ ಅಂತೆಲ್ಲಾನು. ಸೊ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಕೊರಿ, ಲಿಂಕ್ ಕೊಟ್ಟಿರ್ತೇನೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ. ಆ್ಯಂಡ್ ನಂದು ಇನ್ಸ್ಟಾ ಅಕೌಂಟ್ ನಮಸ್ತೆ ಮಾಮ್ಸ್ನ ತಪ್ಪದೆ ಫಾಲೋ ಮಾಡಿರಿ, because ಅಲ್ಲಿ ನಾನು ನನ್ನ ಪೇರೆಂಟಿಂಗ್ ಟಿಪ್ಸ್ ಶೇರ್ ಮಾಡ್ತೀನಿ, ಆಮೇಲೆ ಲೈಫ್ ಸ್ಟೈಲ್ ಟ್ರಾವೆಲ್ ಬಗ್ಗೆ ಎಲ್ಲ ಶೇರ್ ಮಾಡ್ತಿರ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಅದ್ರ ಜೊತೆಗೆ ಬೆಲ್ ನೋಟಿಫಿಕೇಶನ್ ಮೇಲೂ ಕ್ಲಿಕ್ ಮಾಡಿರಿ, ಸೊ that ನಾ ಹಾಕೋ ಯಾವುದೋ ವಿಡಿಯೋಸ್ ನಿಮಗೆ ಮಿಸ್ ಆಗ್ಲಾರ್ದೆ ಬರ್ತದ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.